ದರ್ಶನ್ ಅವ್ರೇನು ಬಿಡ್ರಿ ರೀ, ಅವ್ರ ಸಿನಿಮಾಗಳು ಅವಾಗಿಂದನೂ ಬರ್ತಾನೆ ಇದೆ, ಇವಾಗಲೂ ಕೂಡ ಬರ್ತಾನೆ ಇದೆ. ನಮ್ಮ ಸಿನಿಮಾ ನಮ್ಮದು ರೀ, ನಮ್ಮದು ಗೆದ್ದೇ ಗೆಲ್ಲುತ್ತೆ ರೀ ಅಂತ ಅಂತ ತುಂಬ ಜನ ಅಂದ್ಕೊಬಿಡ್ತಾರೆ. ಅಂದ್ಕೊಂಡಿರೋರು ಇದ್ದಾರೆ, ಕೆಲವರು ಅಂದ್ಕೊಳ್ತಾರೆ. ಆದರೆ ಅಂಥವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ನಿಜವಾಗ್ಲೂ ಈ ಒಂದು ಮ್ಯಾಟ್ರನ್ನ ತಿಳಿಸ್ಲೇಬೇಕು ಗುರು. ಅಲ್ಲ ಗುರು, ಡಿ ಬಾಸ್ ಅವ್ರ ಸಿನಿಮಾಗಳು ರಿಲೀಸ್ ಆಗ್ತಾಯಿವೆ ಅಂತ ಅಂದರೆ ಸಣ್ಣ ಪುಟ್ಟ ಸಿನಿಮಾದವರೆಲ್ಲ ಡೇಟ್ ಚೇಂಜ್ ಮಾಡ್ಕೊಳ್ತಾರೆ. ಈ ಡಿ ಬಾಸ್ ಅವರ ಸಿನಿಮಾ ಮುಂದಿನ ತಿಂಗಳಿದೆಯಂತೆ ಗುರು, ನಮ್ಮ ಸಿನಿಮಾನ ಅದಕ್ಕಿಂತ ಇನ್ನು ಮುಂದಿನ ತಿಂಗಳು ಹಾಕಬೋಣ ಗುರು. ಯಾಕೆಂದರೆ ಡಿ ಬಾಸ್ ಅವರು ಅಭಿಮಾನಿಗಳು ಮತ್ತು ಬೇರೆ ಕರ್ನಾಟಕದವರೆಲ್ಲ ಡಿ ಬಾಸ್ ಸಿನಿಮಾನ ನೋಡೋಕೆ ಹೋಗ್ತಾರೆ. ನಮ್ಮ ಸಿನಿಮಾಗಳನ್ನ ಯಾರೂ ನೋಡ್ದೆ ಹೋಗ್ತಾರೆ, ನಮ್ಮ ಸಿನಿಮಾಗಳು ಬಿದ್ದೋಗ್ತವೆ, ಖಾಲಿ ಥಿಯೇಟ್ರ್ ಹೊಡಿತವೆ ಅಂತ ಸಣ್ಣ ಪುಟ್ಟ ಸಿನಿಮಾಗಳವರು, ಅಂದರೆ ಹೊಸ ಸಿನಿಮಾಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಡೇಟನ್ನು ಚೇಂಜ್ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಹೇಳಿರ್ಬೋದು, ಅಯ್ಯೋ ಗುರು ಅನ್ಬೋದು, ಅಯ್ಯೋ ಗಿಯೋ ಏನೆಲ್ಲಪ್ಪ, ದೊಡ್ಡ ದೊಡ್ಡ ಸ್ಟಾರ್ಗಳು ಕಿಚ್ಚ ಸುದೀಪ್ ಅವರು, ಯಶ್ ಅವರು, ಧ್ರುವ ಅವರು, ಹಾಗೆ ಶಿವಣ್ಣವರಾಗಿರ್ಬೋದು, ಹಾಗೆ ಮತ್ತೆ ಇನ್ನೂ ಕೆಲವು ಸ್ಟಾರ್ಗಳ ಸಿನಿಮಾಗಳು ಕೂಡ ಡಿ ಬಾಸ್ ಅವರ ಸಿನಿಮಾದ ಡೇಟ್ ಅನೌನ್ಸ್ ಆದರೆ ಸಾಕು, ಅವರ ಸಿನಿಮಾದ ಡೇಟ್ಗಳನ್ನು ಚೇಂಜ್ ಮಾಡ್ಕೊಳ್ತಾರೆ. ಯಾಕೆಂದರೆ ಒಂದು ನಮ್ಮ ಸಿನಿಮಾಗೆ ಹೊಡೆತ ಬೀಳುತ್ತೆ ಅನ್ನೋದು ಒಂದಾದರೆ, ಇನ್ನೊಂದು ನಮ್ಮ ಕನ್ನಡದ ಸಿನಿಮಾಗಳಿಗೆ ನಾವು ದಾರಿ ಮಾಡಿಕೊಡ್ಬೇಕು, ಬೆಳೆಸಬೇಕು ಅನ್ನೋದು ಇನ್ನೊಂದು ಈ ದೊಡ್ಡ ಸ್ಟಾರ್ಗಳ ಗುಣನೂ ಕೂಡ ಆಗಿರುತ್ತೆ. ಹಾಗಾಗಿ ಅವರ ಡೇಟನ್ನು ಕೂಡ ಅವರು ಚೇಂಜ್ ಮಾಡ್ಕೊಳ್ತಾರೆ. ಇದು ಒಳ್ಳೆಯ ಬೆಳವಣಿಗೆ. ನಿಮಗೇನಿಸುತ್ತೆ ಒಂದು ಕಮೆಂಟ್ ಮಾಡಿ.
Find the real.